ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಇಂದಿನ ವಿಡಿಯೋದಲ್ಲಿ ಈ ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದಂತಹ ಕುಂಭರಾಶಿ ಜಾತಕರಿಗೆ ಈ ಫೆಬ್ರವರಿ ಮಾಸದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಸ್ವಿ ಈ ಫೆಬ್ರವರಿ ಮಾಸದಲ್ಲಿ ಈ ಕುಂಭರಾಶಿಯವರು ಯಾವ ವಿಷಯದಲ್ಲಿ ಜಾಗರೂಕರಾಗಬೇಕು, ಯಾವ ವಿಷಯಗಳ ಬಗ್ಗೆ ಇವರು ಗಮನ ಕೊಡಬೇಕು, ಇವರಿಗೆ ಸಿಗುವಂತಹ ಫಲಗಳು ಏನು ಅನ್ನುವುದನ್ನ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸುತ್ತಿದ್ದೇನೆ. ಮುಖ್ಯವಾಗಿ ಈ ಮಾಸದಲ್ಲಿ ನೀವು ತುಂಬಾ ತಾಳ್ಮೆಯಿಂದ, ಧೈರ್ಯದಿಂದ, ನಿಮ್ಮ ಆತ್ಮವಿಶ್ವಾಸದ ಒಳಗೆ ನೀವು ಈ ಒಂದು ಮಾಸವನ್ನು ಕಂಪ್ಲೀಟ್ ಮಾಡುವಂತಹ ಅವಶ್ಯಕತೆ ಇದೆ. ಏಕೆಂದರೆ ನಾವು ನಮ್ಮ ಗ್ರಹಗಳು ನಮ್ಮ ಜೀವನವನ್ನ, ನಮ್ಮ ಮಾರ್ಗವನ್ನ ಸುಗಮ ಮಾಡುತ್ತೆ. ಆದರೆ ಈ ತಿಂಗಳಲ್ಲಿ ಆರು ಪ್ರಧಾನ ಗ್ರಹಗಳು ಸ್ವಲ್ಪ ಪ್ರತಿಕೂಲ ಸ್ಥಿತಿಯಲ್ಲಿ ಇರುವ ಕಾರಣದಿಂದ ನೀವು ಹುಷಾರಾಗಿರಬೇಕಾಗಿರುವಂತಹ ಸಮಯ ಬಂದಿದೆ ಈ ಮಾಸದಲ್ಲಿ. ಈ ಮಾಸದಲ್ಲಿ ಪುಣ್ಯವಾದ ಪವಿತ್ರವಾದ ಮಾಘಮಾಸ ಮತ್ತು ಮಹಾಶಿವರಾತ್ರಿ ಆಚರಣೆ ಮಾಡುತ್ತಿದ್ದೇವೆ. ಆ ಪರಮೇಶ್ವರನ ಕೃಪೆ ಈ ಮಾಸದಲ್ಲಿ ನಿಮ್ಮ ಮೇಲೆ ಇರಲಿ ಅಂತ ಈ ಫೆಬ್ರವರಿ ಮಾಸದಲ್ಲಿ ಯಾವ ತರ ಇರುತ್ತೆ ಅನ್ನೋದನ್ನ ನಾನು ನಿಮಗೆ ಹೇಳುತ್ತಿದ್ದೇನೆ. ಮುಖ್ಯವಾಗಿ ರವಿ, ಬುಧ, ಶನಿ, ರಾಹು, ಕೇತು ಈ ಗ್ರಹಗಳು ಸ್ವಲ್ಪ ಅನುಕೂಲ ಪರಿಸ್ಥಿತಿಯಲ್ಲಿಲ್ಲ. ಆ ಕಾರಣದಿಂದ ಸ್ವಲ್ಪ ಹುಷಾರಾಗಿರ್ಬೇಕು. ನಿಮ್ಮ ಉದ್ಯೋಗ ವ್ಯವಹಾರಗಳಲ್ಲಿ ನೀವು ಪ್ರ ಸಂಚಾರಿ ಸಂಚಾರ ಮಾಡುವಂತಹ ಸಂದರ್ಭದಲ್ಲಿ, ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ, ಆರೋ ಆಹಾರ ಸೇವನೆಯು ಮಾಡುವಂತಹ ಸಂದರ್ಭದಲ್ಲಿ, ಒತ್ತಡ ತಗೊಳ್ಳುವಂತಹ ಸಂದರ್ಭದಲ್ಲಿ, ಪ್ರತಿಯೊಂದು ವಿಷಯದಲ್ಲಿ ತುಂಬಾ ನೀವು ಹುಷಾರಾಗಿರ್ಬೇಕು ಅಂತ ಹೇಳ್ತಾ ಇದ್ದೀನಿ. ಶುಕ್ರ ಗ್ರಹ ಮತ್ತು ಅತ್ಯುತ್ತಮವಾಗಿ ಉಚ್ಚ ಸ್ಥಾನದಲ್ಲಿ, ಭಾಗ್ಯಸ್ಥಾನ, ದ್ವಿತೀಯ ದ್ವಿತೀಯ ಸ್ಥಾನದಲ್ಲಿದ್ದು ತುಂಬಾ ಒಳ್ಳೇದ್ ಕೊಡ್ತಾ ಇದ್ದಾನೆ, ತುಂಬಾ ಒಳ್ಳೇದ್ ಮಾಡ್ತಾ ಇದ್ದಾನೆ. ಅದ ಈ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಯಾವುದೇ ರೀತಿ ತೊಂದರೆಗಳಿರಲ್ಲ. ನೀವು ಯಾವ್ದಾದ್ರೂ ಹಣಕ್ಕೋಸ್ಕರ ವೇಟ್ ಮಾಡ್ತಾ ಇರುತ್ತೋ ಆ ಹಣ ಬಂದು ನಿಮ್ಮ ಜೇಬ್ ಸೇರುತ್ತೆ, ನಿಮ್ಮ ಮನೆಗೆ ಬಂದು ಸೇರುತ್ತೆ. ನೀವು ಯಾವ್ದಾದ್ರೂ ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಆ ಲೋನ್ ನಿಮ್ಗೆ ಬರುತ್ತೆ. ನೀವು ಉದ್ಯೋಗದಲ್ಲಿ ಲಾಭ ಇರುತ್ತೆ, ಉದ್ಯೋಗದ ಮುಖಾಂತರ ಆದಾಯ ಬೆಳೆಯುವಂತಹ ಸಂದರ್ಭಗಳಿರುತ್ತೆ. ನೀವು ಅನ್ಕೊಂಡಿರೋ ಕೆಲಸ ಕಾರ್ಯಗಳಲ್ಲಿ ಒಂದಷ್ಟು ಮಟ್ಟಿಗೆ ನೀವು ಕೆಲಸ ಕಾರ್ಯಗಳನ್ನ ಮುಗಿಸುವಂತಹ ಸಂದರ್ಭ. ಮತ್ತೆ ಎಲ್ಲಿ ಸಮಸ್ಯೆ ಬಂದಿದೆ ಅಂದ್ರೆ, ಈ ಮಾಸದಲ್ಲಿ ಈ ಶನಿ ಬಂದು ಅಂತ್ಯಸ್ಥಾನದಲ್ಲಿದ್ದಾನೆ. ಇನ್ನು ಮಾರ್ಚ್ ಇಪ್ಪತ್ತೊಂಬತ್ತರ ಮುಖಾಂತರ ನಂತರ ಬಿಟ್ಟು ಹೋಗ್ಬಿಡ್ತಾನೆ. ಬಟ್ ಹೋಗೋಕ್ ಮುಂಚೆ ಸ್ವಲ್ಪಷ್ಟು ತೊಂದರೆಗಳನ್ನು ಕೊಡ್ತಾ ಇದೆ ಈ ಶನಿ ಭಗವಾನ. ನಮ್ಮ ಕಷ್ಟವನ್ನ, ನಮ್ಮ ತಾಳ್ಮೆಯನ್ನ ಪರೀಕ್ಷಿಸಲು. ಇಷ್ಟವರೆಗೂ ನಾವು ತಾಳ್ಮೆಯಿಂದನೇ ಇದ್ದೀರಾ, ಇಷ್ಟವರೆಗೂ ನೀವು ತುಂಬಾ ಆ ಜೋಪಾನದಿಂದ, ಒಂದು ನಿಯಮ ನಿಷ್ಠೆಯಿಂದ ಶ್ರಮ ಪಟ್ಟಿದ್ದೀರಾ, ತುಂಬಾ ಧೈರ್ಯ ತಂದ್ಕೊಂಡಿದ್ದೀರಾ. ಕಷ್ಟ ಅಂದ್ರೆ ನಮ್ಗೆ ಅಭ್ಯಾಸ ಆಗಿದೆ ಅನ್ನೋ ಮಷ್ಟರಲ್ಲಿ ನೀ ನೀವೆಲ್ಲರೂ ಕೂಡ ಕಷ್ಟಕ್ಕೆ ಅಭ್ಯಾಸ ಆಗ್ಬಿಟ್ಟಿದ್ದೀರಾ. ಕಠಿಣ ಶ್ರಮ ಮಾಡ್ತಾ ಇದ್ದೀರಾ, ದೈವಾರಾಧನೆ ಜಾಸ್ತಿ ಆಗಿದೆ, ದೇವರ ಮೇಲೆ ನಂಬಿಕೆ ಜಾಸ್ತಿ ಆಗಿದೆ. ಆದ್ರೆ ಕೊನೆಯ ಹಂತದಲ್ಲಿ, ಕೊನೆಯ ಈ ಫೆಬ್ರವರಿ ಮಾಸದಲ್ಲಿ ಅತ್ಯಂತ ಜಾಗರೂಕರಾಗಿರಬೇಕು ಕೆಲವೊಂದು ವಿಷಯಗಳಲ್ಲಿ ಅಂತ ಹೇಳ್ತಾ ಇದ್ದೇನೆ. ಮುಖ್ಯವಾಗಿ ಈ ಕುಜ ಬಂದು, ಮಂಗಳ ಬಂದು ಪಂಚಮ ಭಾವದಲ್ಲಿ ಐದನೇ ಮನೆಯಲ್ಲಿ ಇರ್ತಾ ಸ್ವಲ್ಪ ಕೌಟುಂಬಿಕವಾದಂತಹ ಒತ್ತಡವನ್ನ, ಕುಟುಂಬ ಸಮಸ್ಯೆ ಸದಸ್ಯರೊಂದಿಗೆ ಒತ್ತಡವನ್ನ ಕೊಡುವಂತಹ ಸಾಧ್ಯತೆಗಳಿದೆ. ಅವರು ನಿಮ್ಮ ಮುಂದೆ ಬೇಡಿಕೆಗಳ ಬೇಡಿಕೆಗಳಿರ್ಬ ಇರಬಹುದು. ಅದನ್ನ ಮಾಡ್ಲಿಲ್ಲ, ಅವ್ರಿಗಿನ್ನ ಸಾಲ ಕೊಡ್ಲಿಲ್ಲ, ಅದನ್ನ ಯಾವಾಗ ನಾವು ಬಗೆಹರಿಸ್ಬೇಕು, ಮನೆ ಕಟ್ಸ್ಬೇಕು, ಇಲ್ಲ ಅಂದ್ರೆ ಮಕ್ಕಳ ಫೀಸ್ ಕಟ್ಸ್ಬೇಕು, ಈ ತರ ಬೇಡಿಕೆಗಳು. ಆದ್ದರಿಂದ ನೀವು ಆಲ್ರೆಡಿ ನಿಮಗೆ ಬಂದಿರುವಂತಹ ಕಷ್ಟಗಳ ಮುಖಾಂತರ ನೀವು ಆಲ್ರೆಡಿ ಒಂಥರ ಫ್ರಸ್ಟ್ರೇಷನ್ ಅಲ್ಲಿ ಇದ್ದೀರಾ. ಈ ಹೊಸ ಸಮಸ್ಯೆಗಳ ಮುಖಾಂತರ ಸ್ವಲ್ಪ ವಾದ ಮಾಡೋದಕ್ಕೆ ಮನೆಯವರೊಂದಿಗೆ ಆಗ್ತಾ ಇದೆ. ಅದಕ್ಕಾಗಿ ಇಷ್ಟೇ ದಿನ ಕಾಯ್ಕೊಂಡಿದ್ದೀರಾ, ಸ್ವಲ್ಪ ತಾಳ್ಮೆಯಿಂದ ಇರ್ರಿ. ಸ್ವಲ್ಪ ತಾಳ್ಮೆ, ಈ ಪೇಷನ್ಸ್ ಅನ್ನೋದು ತುಂಬಾ ಮುಖ್ಯ ಈ ಮಾಸದಲ್ಲಿ ಕುಂಭರಾಶಿ ಅವರಿಗೆ ಅಂತ ಹೇಳ್ತಾ ಇದ್ದೇನೆ. ಇನ್ನ ಕೇತು ಬಂದು ಎಂಟನೇ ಮನೆ ಅಷ್ಟಮದಲ್ಲಿ ಇರೋ ಇರೋ ಕಾರಣದಿಂದ ಬಾಯಿಗೆ ಸಂಬಂಧಪಟ್ಟಿರುವಂತಹ ದಂತ ಸಮಸ್ಯೆಗಳಾಗಿರ್ಬಹುದು, ಬಾಯಿಯಲ್ಲಿ ಆಗುವಂತಹ ಈ ಅಲ್ಸರ್ ತರಹ ಹುಣ್ಣುಗಳು ಆಗಿರಬಹುದು. ಈ ಕಾರಣದಿಂದ ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ಸ್ವಲ್ಪ ಸಮಸ್ಯೆಗಳು ಕಾಡುವುದು, ಅನಾರೋಗ್ಯ ಸಮಸ್ಯೆಗಳು ಉಂಟಾಗುವಂತಹ ಸಂದರ್ಭಗಳು ಈ ಮಾಸದಲ್ಲಿ ನೋಡಬಹುದು. ಇನ್ನ ಎಷ್ಟು ದಿನ ನಾವು ಸಹಿಸಬೇಕು, ಇನ್ನ ಎಷ್ಟು ದಿನ ಈ ತರ ಅನಾರೋಗ್ಯ ಸಮಸ್ಯೆಗಳು, ಮಾನಸಿಕ ಒತ್ತಡ, ಈ ಸಹೋದ್ಯೋಗಿಗಳೊಂದಿಗೆ ಒತ್ತಡ ಅಂದ್ರೆ ಕೆಲಸದಲ್ಲಿ ಒತ್ತಡ, ಸಾಲಗಾರರಿಂದ ಒತ್ತಡ, ಎಷ್ಟು ದಿನ ಅಂತ ಹೇಳಿದ್ರೆ ಇನ್ನ ಮಾರ್ಚ್ ಇಪ್ಪತ್ತೊಂಬತ್ತು ಒಂದೇ ಸಮಾಧಾನ. ಮಾರ್ಚ್ ಇಪ್ಪತ್ತೊಂಬತ್ತರಿಂದ ನಿಮ್ಮ ರಾಶಿಯಿಂದ ಶನಿ ಅಂತ್ಯ ಹಾಕ್ತಾ ಅಂತ್ಯ ಮಾಡ್ತಾ ಹೋಗ್ತಾ ಇದ್ದಾನೆ. ಮತ್ತೆ ಈ ಮಾಸದಲ್ಲಿ ಏನಪ್ಪಾ ನಮ್ಗಿರೋ ಒಂದೇ ಒಂದೇ ಆಸರೆ ಅಂದ್ರೆ ಅದು ಬಂದು ಶುಕ್ರಗ್ರಹ ದ್ವಿತೀಯ ಸ್ಥಾನದಲ್ಲಿ, ಉಚ್ಚ ಸ್ಥಾನದಲ್ಲಿ ಲಾಭವನ್ನು ಕೊಡ್ತಾ ಇದ್ದಾನೆ. ಧನ ಹಣಕಾಸಿಗೆ ಸಂಬಂಧಪಟ್ಟು ತುಂಬಾ ಚೆನ್ನಾಗಿದೆ.
ನೀವು ಮಾಡುವಂತಹ ಲೋನ್ ಪ್ರಯತ್ನಗಳು ಯಶಸ್ವಿಯಾಗುತ್ತೆ. ನಿಮಗೆ ಬೇಕಾಗಿರುವಂತಹ ಮನೆ ಸಂಬಂಧಪಟ್ಟಿರೋ ಮನೆಯಿಂದ ನಿಮ್ಗೆ ಸ್ವಲ್ಪ ಈ ರೆಂಟ್ಗಳ ಮುಖಾಂತರ ಇಲ್ಲ ಯಾವ್ದಾದ್ರು ನೀವು ಲೀಸ್ ಕೊಟ್ಟಿದ್ರೆ ಅದರಿಂದ ಸ್ವಲ್ಪ ಧನಾಗಮನ ಆಗೋದಕ್ಕೆ ಕಾರಣ ಆಗುತ್ತೆ. ದುಶ್ಚಟಗಳೇ ಒಂದು ಪರಿಷ್ಕಾರ ಅಂದ್ರೆ ಇಲ್ಲ. ದೈವಾರಾಧನೆ, ದೈವರ ಸ್ಮರಣೆ, ಜಪ, ತಪ, ಧ್ಯಾನ ಇದರ ಮುಖಾಂತರವೂ ನಾವು ಪರಿಹಾರ ತಗೋಬಹುದು. ಓನ್ಲಿ ದುಶ್ಚಟಗಳನ್ನು ಏನಾದ್ರೂ ಅಡಿಕ್ಟ್ ಆಗಿದೆ ಅಂದ್ರೆ ನೋಡಿ, ಈ ಮಾಸದಲ್ಲಿ ಮುಖ್ಯವಾಗಿ ರವಿ, ಬುಧ, ಶನಿ ನಿಮ್ಮ ರಾಶಿಯಲ್ಲಿ, ರಾಹು, ಕೇತು, ಗುರು ಈ ಆರು ಗ್ರಹಗಳು ಅಷ್ಟೊಂದು ಅನುಕೂಲವಾಗಿಲ್ಲ ನಿಮ್ಮ ರಾಶಿಯಲ್ಲಿ ಸ್ಥಿರವಾಗಿರುವ ಕಾರಣದಿಂದ ಸ್ವಲ್ಪ ಒತ್ತಡ ಇರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇರ್ಬೇಕಾಗುತ್ತೆ. ಶತ್ರುಗಳ ಮೇಲೆ ಒಂದು ಕಣ್ಣಿಡ್ಬೇಕಾಗುತ್ತೆ. ಒಂದ್ ಕಡೆ ಎಲ್ಲ ಎಲ್ಲಾ ಕಡೆಯಿಂದನೂ ಒಂದು ಪದ್ಮವ್ಯೂಹ ಅಂತಾನೆ ಹೇಳ್ಬೋದು. ಆ ತರ ಸಿಚುವೇಶನ್ಸ್ ಇರುತ್ತೆ. ಒಂದೇ ಒಂದು ತಿಂಗಳು, ಒಂದೇ ಒಂದು ಮಾಸ ಸ್ವಲ್ಪ ತಾಳ್ಮೆ, ಮತ್ತೆ ಮಾತಿನಲ್ಲಿ ನಿಗಾ, ಮಾತಿನಲ್ಲಿ ಮಾತಿನ ಕಡೆಗೆ ಗಮನ, ಪೇಷನ್ಸ್ ತುಂಬಾ ಬೇಗ ಕಳ್ಕೋಬಹುದು. ಆ ಕಾರಣದಿಂದ ಈ ದುಶ್ಚಟಗಳಿಗೆ ಎಷ್ಟು ದೂರ ಇದ್ರೆ ಅಷ್ಟೇ ಒಳ್ಳೇದು. ಈ ದುಶ್ಚಟಗಳಿಂದ ಬೇರೆ ಬೇರೆ ಅಂತಹ ಸಮಸ್ಯೆಗಳು ತಂದ್ಕೊಳ್ಳುವಂತಹ ಸಮ ಕಾರಣ ಇದೆ. ಆ ಕಾರಣದಿಂದ ಕುಂಭರಾಶಿಯವರು ಈ ಒಂದು ಮಾಸವು ಸ್ವಲ್ಪ ತಾಳ್ಮೆಯಿಂದ ಇದ್ರೆ ನಿಮ್ಗೆ ಎಲ್ಲ ಅನುಕೂಲವಾಗುತ್ತೆ. ಇನ್ನ ಈ ಮಾಸದಲ್ಲೇ ಪವಿತ್ರ ಮಾಘ ಮಾಸ, ಶಿವಾರಾಧನೆ, ಶಿವರಾತ್ರಿ ಮಹೋತ್ಸವ ನಾವು ಮಾಡ್ಕೊಳ್ತಾ ಇರ್ತೀವಿ. ಆ ಕಾರಣದಿಂದ ಈ ಮಾಸದಲ್ಲಿ ನಾಲ್ಕು ಸೋಮವಾರಗಳು, ನಾಲ್ಕು ಶನಿವಾರಗಳು ಬಂದಿದೆ. ಈ ಶನಿಗೆ ನಿಮ್ಮ ಕಷ್ಟದಿಂದ, ನಿಮ್ಮ ಸಹನೆಯಿಂದ, ನಿಮ್ಮ ತಾಳ್ಮೆಯಿಂದ ವಿದಾಯ ಹೇಳಿ ಇನ್ನೊಂದು ತಿಂಗಳಲ್ಲಿ ನಿಮಗೆ ರಿಲೀಫ್ ಕೊಡ್ತಾ ಇದ್ದಾನೆ. It's a big relief ಕೊಡ್ ಬರ್ತಾ ಇದೆ. ನೀವು ಅನ್ನುವಂತ ನೀವು ನಿಲ್ಸಿರುವಂತಹ ಕಾರ್ಯಗಳೆಲ್ಲ ಮುಂದೆ ಮುಂದೆ ಹೋಗುತ್ತೆ. ನಿಮಗೆ ಬೇರೆ ಬೇರೆ ಮುಖಾಂತರ ಧನಾಗಮನ ಆಗ್ಲಿಕ್ಕೆ ಸಹ ಕಾರಣವಾಗುತ್ತೆ. ಆ ಕಾರಣದಿಂದ ಈ ಒಂದು ತಿಂಗಳ ಕಾಲ ಈ ತಾಳ್ಮೆಯನ್ನ ಕಳ್ಕೋಬೇಡಿ. ಶನಿಗೆ ಜಪ ಮಾಡಿ. ನಿಮ್ಗೆ ಆಗಲ್ಲ ಅಂದ್ರೆ ಬ್ರಾಹ್ಮಣ ಮುಖಾಂತರ ಶನಿಗೆ ಜಪ ಮಾಡಿಸಿ, ಶನಿಗೆ ತೈಲಾಭಿಷೇಕವನ್ನು ಮಾಡಿಸಿ ಪ್ರತಿ ಶನಿವಾರ. ಸೋಮವಾರದಂದು ಶಿವಾರಾಧನೆ ಮಾಡಿಸಿ, ಶಿವನಿಗೆ ಶಿವನಿಗೆ ಅಭಿಷೇಕ ಮಾಡಿಸಿ. ಮಾಘ ಮಾಸದಲ್ಲಿ ಶಿವನಿಗೆ ಅಭಿಷೇಕ ಪ್ರಿಯ ಅಭಿಷೇಕವನ್ನು ಮಾಡಿಸಿ, ಶಿವಾಲಯ ಪ್ರದಕ್ಷಿಣೆ ಮಾಡಿ. ಆದ್ರೆ ಪ್ರತಿದಿನ ಹೋಗಿ ಈ ತಿಂಗಳಲ್ಲಿ ಪ್ರತಿದಿನ ಆದ್ರೆ ಪ್ರತಿದಿನ ಶಿವನ ಆರಾಧನೆ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಈ ಗ್ರಹಗಳ ಮುಖಾಂತರ ಆಗುವಂತಹ ಪ್ರತಿಕೂಲ ಅಂಶಗಳು ನಿಮಗೆ ಸುಧಾರಣೆ ಆಗುತ್ತೆ. ಹಸಿಗೊಂಡವರಿಗೆ ಆಹಾರವನ್ನು ದಾನವಾಗಿ ಕೊಡಿ. ಭಿಕ್ಷುಕರಿಗೆ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನವಾಗಿ ಕೊಡಿ. ಅನ್ನದಾನ ಮಹಾದಾನ, ಅನ್ನದಾನವನ್ನು ಕೊಡಿ, ಒಳ್ಳೇದಾಗುತ್ತೆ. ಆ ಕಾರಣದಿಂದ ಈ ತರ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಧರ್ಮವನ್ನು ಕಾಪಾಡುತ್ತಾ ನಾವು ಕಾಯ್ಬೇಕಾಗುತ್ತೆ. ಒಳ್ಳೇದಾಗ್ಲಿ, ಆ ಪರಮಶಿವನ ಕೃಪೆ ನಿಮ್ ಮೇಲೆ ಇರಲಿ ಅಂತ ನಾನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮೊಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.